ಎಲ್ರಿಗೂ ನಮಸ್ತೆ. ನಾಲ್ಕನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಫ್ ಎ ಟೂಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀನಿ. ಇದು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಆ, ಪ್ರಶ್ನೆ ಪತ್ರಿಕೆ. ಹತ್ತು ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆ ಇರ್ತಕ್ಕಂಥದ್ದು. ಆನಂತರ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಹತ್ತು ಅಂಕಗಳಿಗೆ ಟೆಸ್ಟ್ ಪೇಪರು ನಾಲ್ಕನೇ ತರಗತಿಯ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಆ, ಪ್ರಶ್ನೆಗಳು. ಇಲ್ಲಿ ನಾಲ್ಕನೇ ತರಗತಿಯಲ್ಲಿ ಏನು ಮಾಡಿದೆ ವಿಶೇಷ ಅಂದರೆ, ಅಲ್ಲೇ ಮಕ್ಕಳಿಗೆ ಆನ್ಸರ್ ಬರೆಯೋಕ್ಕೂ ಸಹ ಜಾಗನ ಕೊಟ್ಟಿದ್ದೀನಿ. ಇಲ್ಲೇ ಬೇಕಾದರೂ ಇದರಲ್ಲೇ ಬೇಕಾದರೂ ಮಕ್ಕಳಿಗೆ ಪ್ರಿಂಟ್ ಇದನ್ನ ಕೊಟ್ಟು ತೆಗೆದುಕೋಬೋದು. ಈ ಒಂದು ಪಿ ಡಿ ಎಫ್ನ ಎಲ್ಲರೂ ಸಹ ಬಳಕೆ ಮಾಡ್ಬೋದು, ಯಾಕೆಂದರೆ ಶಾಲೆ ಹೆಸರು ಖಾಲಿ ಬಿಟ್ಟಿದ್ದೀನಿ. ಇದನ್ನು ಪಿ ಡಿ ಎಫ್ನ ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ, ಅಂದರೆ ಇದರ ಲಿಂಕನ್ನು ಅಥವಾ ವಾಟ್ಸಪ್ ಗ್ರೂಪ್ ಲಿಂಕನ್ನು ಹಾಕಿರ್ತೀನಿ. ಅದರಲ್ಲಿ ನಿಮಗೆ ವಾಟ್ಸಪ್ಪಲ್ಲಿ ಈ ಪಿ ಡಿ ಎಫ್ನ ಶೇರ್ ಮಾಡ್ತೀನಿ, ಜಾಯಿನ್ ಆಗಿ ಅಂತ ಕೇಳ್ಕೊಂತ. ಇದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಪ್ರಶ್ನೆಗಳು ಇದೆ.